ಚಿತ್ರದ ತೂಪನ ದಾಮಣ್ಣೆ ಕಡೆಮಟ್ಟ ಲಂಚನ ಇತ್ತೇರು, ಕಡೆ ಮಟ್ಟ ಲಂಚನ ಇತ್ತೇರು. ವಿನ್ಯಾಸ ಬರೋ ಗೊತ್ತು ತಾಯಿನ ಪಂಡ ಗುರುವಾರ ಬಯ್ಯ ಮುಟ್ಟ ಫೋನ್ ಮಾತಾಡ ಪಾತ್ರ ಇತ್ತೇರು. ಶುಕ್ರವಾರ ಒಂಜಿ ಮಧ್ಯಾಹ್ನದ ಬೊಕ್ಕ ಚೂರು ಅಸ್ತವ್ಯಸ್ತ ಅಂಡು ಶನಿವಾರ ಕ್ರಿಟಿಕಲ್ ಕಂಡೀಷನ್ ಪೋಂಡು ದೇವರ ಪಾದನ ಸೇರುಂಟು. ಅಂಚಿನ ದೇಕಿ ಅರ ನಡೆ ಅವಡು ಪಾತ್ರ ಕತೆ ಅವಡು ಬೊಕ್ಕ ನೆನಪು ಶಕ್ತಿ ವಾವ ಇತನೆ ನವನೀತ ಮಂಡಲಕ ವಾವ ಇಸವಿಡು ಇಂಚೆಂಚಿನ ಆತನು ತುಳು ಪರ್ಬ ಬೊಕ್ಕ ವಿಶ್ವ ತುಳುವರ ಸಮ್ಮೇಳನ ನೆತ್ತ ಪೂರ ಒಂಜೊಂಜಿ ಪುಟ ಪುಟ ಅರೆಗೆ ನೆನಪು. ಅವೆಲ್ಲ ನೆನಪು ದೀದು ತುಳುಕೂಟನು ಸುಮಾರು 4 ದಶಕದ ಹೆಚ್ಚ ನಡಪಾಂದು ಪೋಯಿರು. ಒಂಜಿ 35 ವರ್ಷದ ಹೆಂಚಿನ ಕಾರಣ ಒಡನಾಟ ಉಂಟು. ಇಂಚಿಪ ತುಳುಕೂಟಗೂ ಯಾನು ಸದಸ್ಯ ಅದು ಪ್ರಧಾನ ಕಾರ್ಯದರ್ಶಿ ಆದ್ ಬೆಂದ್ರ ಶುರು ಮಲ್ತಿ ಬೊಕ್ಕ ಎಂಕ್ಲು ಇಲ್ಲದ ಕಾದು ಪೋಯ. ಮಸ್ಸತ್ತಿ ಬೇತೆ ಬೇತೆ ಕಾರಣಗಾರ ಇಲ್ಲಡೆಗಳ ಪೋತೆ ಯಾನು. ಎಂಕ್ಲೊಂಜಿ ಕೈ ಸೇರ್ದು ಈ 50ನೇ ವರ್ಷ ತುಳುಕೂಟಗೂ 50 ವರ್ಷ ಕರೀಂಡು 52 ವರ್ಷ ಅಂಟ 2 ವರ್ಷ ಕೊರೋನಾಡು ಪೋಯಿ ನಡೆದವರ ದಾಲ ಮಲ್ಪೆರೆ ಗಾತಿಜಿ. ಅಂಚಾದ ಈ ವರ್ಷ 50ನೇ ವರ್ಷ ಸಮಾರೋಪ ಮಲ್ಪಡು ದೊಡ್ಡ ಒಂಜಿ ಮಲ್ಲ ಕನ ಇತ್ತದ. ಒಂಜಿ ಮೂಜಿನಂತ ಕಾರ್ಯಕ್ರಮ ಒಂಜಿ ಬಯಲು ಪ್ರದೇಶ ಮಲ್ಪೊಡು, ಜನಕ್ಲೆಗ್ ಹಳ್ಳಿಗಾಡ್ದ ಒಂಜಿ ಪರಿಚಯ ಮಲ್ಪೊಡು ಒಂಜಿ ಅಭಿಲಾಷೆ ಇತ್ತದು. ಆ ಸಮಯ ಬದುಕೊಡ್ತೀನಿ ಪುನರ್ ಪಂಡ್ಲಕ್ಕ ಪನಿ ಬೇಗ ಒಂಜಿ ವರ್ಷ ಅಂಡಾರಿತದ್ದು ಎರಡ ಆ ಸುವರ್ಣ ಸಂಭ್ರಮದ ಒಂಜಿ ಕಾರ್ಯಕ್ರಮ ಅದು ಪೋತು. ಅವಡು ನಮ್ಮ ಮಾತ ಸೇರ್ತ ನಡಪಾಗ ಅಂದ್ರೆ ಯಾನೊಂಜಿ ನಿಕ್ಲ ಮಾತ ಕೆನೊನ್ನು. ಒಂಜಿ ಕಾಲಡು ತುಳು ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಸರ್ಕಾರ ಉಂತಾಂಡು. ಅಪಗ ವೀರಪ್ಪ ಮೊಯ್ಲಿಯರು ಬತ್ತೊಂದು ಬೊಕ್ಕ ಜಾರ್ಜ್ ಫೆರ್ನಾಂಡಿಸ್ ಮತ್ತು ಬತ್ತೊಂದು ವಾಪಸ್ ಬಿ.ಟಿ. ಲಲಿತಾ ನಾಯಕ್ ಅಪಗ ಸಂಸ್ಕೃತಿ ಇಲಾಖೆದ ಮಂತ್ರಿ ಆಯ್ತು, ದೇವೇಗೌಡರು ಮುಖ್ಯಮಂತ್ರಿ ಆನಾಗ ಕೂಡ ಇನ್ನು ಮರುಸ್ಥಾಪನೆ ಮಾಡ್ತಾರೆ. ಭಾರೀ ಪ್ರಯತ್ನ ಮಾಡ್ತದೆ. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಬೋರ್ಡ್ ಒಂದು ಪುಣೆನೆಟ್ಟು ನಿಸರ್ಗದ ಪುದರ್ ಮೇಂಡು ಬರ್ಪುಂಡು. ನಿಸರ್ಗ ನೆನಪು ಮಲ್ಪನ ಪುದರ್ಡು ಸುಮಾರು ಪುನರೂರು, ಕಲ್ಕೂರು, ಬೊಕ್ಕ ಅಂಚನೆ ಭಾಸ್ಕರ್ ಭಾಸ್ಕರ್ ಹೆಗ್ಲೆನು ಅಪಗ ನೆನಪು ಮಾಡ್ತಾರೆ. ನವನೀಶ್ ಶೆಟ್ಟರು ಬೊಕ್ಕ ನಮ್ಮ ಕೂಡ್ಲು ವಕೀಲರು ಹರಿಕತೆ ಸಂಕಮಾರ ಸಂಕಮಾರ ಇಲ್ಲದ ಮೆಂಬರ್ ನಿನಾದಡು ಒವು ಕಾರ್ಯಕ್ರಮ ಪುಂಡಲ ಅವರು ನಿಸರ್ಗರ ಉಲ್ಲಿರಂದೆ ಲೆಕ್ಕ ಮುಲ್ತು ಭಾವನ್ಯ ಮುಟ್ಟ ಪೋದು ಆರು ಅಲ್ಪ ಸಹಕಾರ ಕೊರ್ನಾರು. ಪುನರೂರ್ನು ಮಾತ ಕಾರ್ಯಕ್ರಮ ದೊಂಬುದು ಎಲ್ಲ ಮಲ್ಲ ಕಾರ್ಯಕ್ರಮ ಮಲ್ಪುಂಡ್ಲ ಪುನರ್ನು ಮಾತ ಸೇರ್ಸ ಒಂದು ನಮ್ಮಲ್ಲಿ ಕಾರ್ಯಕ್ರಮ ಮಲ್ಪೊಡು, ಕಲ್ಕೂರಿನ ಲೆಪ್ಪೊಡು, ಐಕ್ ಸ್ಮರಣ ಸಂಚಿಕೆ ಎಂಚೆ ಮಲ್ಪುನು, ಬೇತೆ ಬೇತೆ ತುಳು ವಿಭಾಗದ ಒಟ್ಟು ಸಿಂಚೆ ಸೇರ್ಸ ಮಲ್ಲ ಒಂಜಿ ಕನ ಇತ್ತು. ಅವನ್ನ ಸಾಕಾರ ಕನೆಯರೆ ನಮ್ಮ ಪ್ರಯತ್ನ ಮಲ್ಪೊಡು. ಮುರಣಿ ದೊರೊಟ್ಟು 150ನೇ ವರ್ಷದ ಒಂಜಿ ಕಾರ್ಯಕ್ರಮ ಐಟ್ ನಾಗಮಂಡಲ ಅವಡು ನಿಯಮ ಮತ್ತು ಸುಮಾರು ದಿನದ ಕಾರ್ಯಕ್ರಮ ನಡ್ತಾನೆ. ಪ್ರತಿದಿನ ಅವ್ರು ಹೋದ ನಾಂಜಿ ನಾಂಜಿದ ನೂಲು ಕೈ ಕಟ್ಟದು ಆರು ಅವು ಕರಿನೇಟ ಒಂದು ಬರುಳು ನಡಪಾತು ಕೊರ್ತೇವೆ. ನಿದ್ರೆ ರಾತ್ರಿ ಇಡೀ ನಿದ್ರೆ ಬಿಡ್ದು ನಾಗಮಂಡಲ ಕುಲ್ದೇರು ಮಾತ ಬೇಲೆ ಮಾಡ್ತೇರು. ಆರಿಗೆ ತೀರ ಒಂಜಿ ಲೆಕ್ಕೊಡ ನಮ್ಮ ತೀರ ಪೋನಾಗ ಈ 75 ವರ್ಷ ಆರು ಬದುಕುನವು ಸಾರ್ಥಕ ಜೀವನ. ಒಂಜಿ ದೃಷ್ಟಿ ತುಂಡ ಆರು ಸಾವು ಜೈತನ ದಯಂದು ಬಂಡು ಒಂಜಿ ಕಾರಣ ವೀಲ್ ಚೇರ್ ಪೋಪುನ ಸ್ಥಿತಿ ಇತ್ತು. ಅಪಗಾರು ತ್ರಿದೇವಾರಣ್ಯ ಅಪಲ ಎತ್ತೊಂದು ಬತ್ತದು ಕಾರಡದು ಐಕಿ ಜಪಡಾದು ಅಲ್ಪಡದು ಎತ್ತೊಂಬತ್ತು ಟೌನಲ್ಲಿ ಬನ್ನ ಪುರ ಪಿರೋಡ ರೈಲಿಂಗ್ಸ್ ಮಾತ ಬತ್ತದು. ಅಪಗ ಒಂಜಿ ಮನಸ್ಸು ಒಂಜಿ will power ಇತ್ತು, ನಾನು ಗೆಲ್ಪೊಡು, ನಾನು ಜೈಪೊಡು ಇತ್ತರಂತೆ. ನೀವು ವೀಲ್ ಚೇರ್ ಬುಡಿಯರು ಎಡ್ದೊಕ್ಕ ಸಹಾಯಕಿಯರನ್ನು ಪತ್ತೊಂಡೇರು. ಆ ಬಂಗೋಡ್ಲ ಬತ್ತದು ಆರು ದಿಂಜ ಬರೆಲ್ದಿಜರು ಅನಾಯಾಸೇನು ಮರಣ ರೀ. ಮೂಜಿ ದಿನಂತ ಆಸ್ಪತ್ರೆ ಅಡ್ಮಿಟ್ ಇತ್ತೀರಿ ಮಾತ್ರ ಒಂಜಿ ದಿನತ್ತ ಹೆಚ್ಚು ಕಮ್ಮಿ ಅವರಿಗೆ ಪ್ರಜ್ಞೆ ಜ್ಞಾನಿನ ಸ್ಥಿತಿ. ಅವು ಬಿಡುಂಡ ಪ್ರತಿ ಕ್ಷಣ ಆರ ಜೀವನ ಅನುಭವಿಸ್ತಾರೆ. ಪ್ರತಿ ಕ್ಷಣ ಏನು ಆರು ಪೊರ್ಲೊಡಿಸುತ್ತಾರೆ. ಅವೇ ತುಳುಕೂಟದ ಕಾರ್ಯಕ್ರಮ ಇಡೀ ದಿನ ಟೌನಲ್ಲಿ ಇತ್ತೇರು. ಕಾಂಡಡ್ದು ಬತ್ತನ ಬಯ್ಯ ಮುಟ್ಟ ತುಳು ದಿಬ್ಬಣ ಐಟ್ಲ ಪಾಲ್ಗೆ ತೊಂಡೇರು, ಬಯ್ಯಾಗ ಬತ್ತೇರು. ಮಾತ ಕಾರ್ಯಕ್ರಮ ಮುಗಿ ಬೊಕ್ಕ ಹೇಳ್ಬೋದು ಐದು 2 ದಿನದ ಬೊಕ್ಕ ಅಡ್ಮಿಟ್ ಆಗಿ ಅಂಚ ಅದು ಜೀವನದ ಕಡೆ ಮುಟ್ಟ ಅವೇ ನಾಲ್ಕು ಪೊರ್ಲು ನಪಂದು ಪೋಯಿ. ತುಳು ಒಕ್ಕೂಟದ ಅಧ್ಯಕ್ಷೆ, ತುಳು ಒಕ್ಕೂಟದ ಉಪಾಧ್ಯಕ್ಷೆ, ಈ ರಡ್ಡು ಸ್ಥಾನೋಡು ಇತ್ತಿಲಕ್ಕನೇ ಯಾರು ತೀರ್ಪೋಯಿ. ಅಂಚಾದ ಆ ರೀತಿ ಹಾಲಿ ಮಾಜಿ ಆತಿದೆ. ಅಂಚಾದ ಅಂಚಿನ ಒಂಜಿ ಮಲ್ಲ ವ್ಯಕ್ತಿತ್ವ ಬೇತೆ ಬೇತೆ ರೀತಿಯಲ್ಲಿ ಗೋಕರ್ಣನಾಥ ಬ್ಯಾಂಕ್ ಉಪ್ಪು, ಅವತ್ತಂದೆ ಗರೋಡದ ವ್ಯವಸ್ಥೆ ಇಪ್ಪು, ಸೂರ್ಯನಾರಾಯಣ ದೇವಸ್ಥಾನದ ಒಂಜಿ ಮುಕ್ತೇಸರಿಕೆ, ಅವಿನ ಜೀರ್ಣೋದ್ಧಾರ ನೆತ್ತ ಮಾತ ಬೇರೆ ಅದು ಓದ್ಕೊಂಡ ತುಂಬುಲ್ಲೇರು. ತನಕ ದೈಹಿಕ ಅಸೌಖ್ಯ ಉಂಡು, ಅನಾರೋಗ್ಯ ಉಂಡು, ಅವನ್ನ ಎನ್ನುತ್ತೀರು ಇಲ್ಲದಾಕ್ಲೆ ಬಂಡ್ಲಕ್ಕೆ ಎನ್ನುತ್ತೀರು ಕೋಪನು ಮಲ್ಪೋಯನು ಪನ್ಪಿನ ಒಂಜಿ ಆ ಅಭಿಪ್ರಾಯ ಆಡ ಇತ್ತರು. ಆ ಧೈರ್ಯಡು ಆರು ಇನಿ ಮಾತ ಜನಕ್ಲೆಗ್ಲ ಬೋಡಾಪಿನಾರ ಆಗುಲ್ಲೇರು. ಇಲ್ಲಿ ಕಂಡ ತುಳು ಅಕಾಡೆಮಿ ಲ್ಯಾಂಡ್ ಈ ಶ್ರದ್ಧಾಂಜಲಿ ಕಾರ್ಯಕ್ರಮ ಎಲ್ಲ ನೆಂಚಿನ ಮಾತು ಕೋರಿಕೆ 9 ತಾರೀಕು ಕಾಂಡೆ 10 ಗಂಟೆಗೆ SDM law college Tulu ತುಳುಕೂಟದ ಪರವಾದ ಶ್ರದ್ಧಾಂಜಲಿ ಉಂಟು. ಆಯನ ಜನ ಒಟ್ಟು ಸೇರ್ದು ಅವರಿಗೆ ದಿವ್ಯಾತ್ಮಕ ಶಾಂತಿಯನ್ನು ಕೋರುವ ಮಾತ್ರೆ ಎಡ್ಡೆ.
ಕಾರಂತ ಕಾರಂತ.
ನಮ್ಮ ನಿಸರ್ಗದಾರು ಭಾರಿ ಪೊರ್ಲ, ಭಾರಿ ಪೊರ್ಲು. ಆರ್ನ ಒಂಜಿ ಪರ್ಸನಾಲಿಟಿ ಅವು ಭಾರಿ ಎಂಕ್ ಆಶ್ಚರ್ಯ ಕೊರ್ತು. ಅರಿಗೆ ವರ್ಷ ಆತಾಂಡ ಒಂದು ಏರ್ಲ ಪಣೆ ಎಂಕ್ ಹೊರ ಸಾಧ್ಯ ತಿಕ್ಕುನುಂಡು. ಆರು ಒಂಜಿ ಕಾಲು ಗಂಟೆ ಅಂಡಲ ಪಾತೆರೋಡ ಅಂಚಿನ ಒಂಜಿ ಬೊಕ್ಕ ಅಂದು ಇಜ್ಜಿ. ಅವು ಭಾರಿ ಒಂಜಿ ಸೌಮ್ಯ ಸ್ವಭಾವದಾರೆ. ತೂನಗ ಮಾತ್ರ ಭಾರಿ ಗಂಭೀರ ತೋಜುಂಡು, ಆಂಡ ಭಾರಿ ಸೌಮ್ಯದಾರೆ. ಮಾತೆರೆಲ್ಲ ಮುಟ್ಟ ಸೇರ ಒಂದು ಕೆಲಸ ಮಲ್ಪುನಂಚಿನ ಒಂಜಿ ತಾಕತ್ತು ಇರ್ತದೆ. ಆ ಕಾರಣ ತುಳುಕೂಟನು ಈತು ಬುಳೆಪಾಯರೆ ಯಾರಿಗೆ ಸಾಧ್ಯ ಇಜ್ಜಡ ಸಾಧ್ಯ ಇತ್ತು. ಅವೇ ರೀತಿ ಗರೋಡಿ ಸೂರ್ಯನಾರಾಯಣ ದೇವಸ್ಥಾನ ಮೇರ್ನ ಮುಖಂಡತ್ತೋಡು ಭಾರಿ ಕೆಲಸ ಆತು. ಎಂಕ್ ಮೇರ್ನ ಪರಿಚಯ ಮೇರ್ನ ಅಮ್ಮೇರ್ನ ಕಾಲ ಪರಿಚಯ. ದೋಕ್ರ ಪೂಜಾರ ಆರೊಂಜಿ ಮೇಳ, ಎಲ್ಲಿಯ ಮೇಳ ಆಂಡ ಕಲಾವಿದರು ಪೂರ ಭಾರಿ ಮಲ್ಲ ಮಲ್ಲ ಕಲಾವಿದರು. ಓಡೆ ಮುಟ್ಟ ಮುಂಡ ಕಾವು ಕಣ್ಣ ಕುಂಟ ನರಸಿಂಹ ಎಂಚೆಂಚಿನ ಕಲಾವಿದರು ಇತ್ತೆಗಾರ. ಆಂಡ ಮೇಳ ಎಲ್ಲಿಯ ಅವುದಾಲ ಲಾಭದ ದಾಲಜಿ ಪೂರ ಕೈಟ್ಟೆ ಪಾಡು ನಷ್ಟ. ಆಂಡ ಅರೆ ಒಂಜಿ ಹೋಟೆಲ್ ಇತ್ತು, ಇತ್ತೆ ಬತ್ತಿನ ಪೂರ ಮೇಳಗೆ ಅಂಚಿನ ಒಂಜಿ ಯಕ್ಷಗಾನ ಆರೆಗೆ ಒಂಜಿ ಪ್ರೀತಿ ಕೊಂಡ ಭಾರಿ ಪ್ರೀತಿ. ವರ ಆರು ಎಂಕೊಂಜಿ ಅಭಿನಯ ಕಲ್ಪದೆ ಅಪಗ ಇಲ್ಲ ಅಭಿನಯ ಕಲ್ಪ ಅಂದ್ಕೊಂಡಾಗ ಇಂಚ ಚಂದ್ರಾವಳಿ ವಿಲಾಸ ಅಪ್ಪಗ ಆರು ಆ ಚಂದ್ರಾವಳಿ ವಿಲಾಸದ ಪದ್ಯ ಅಪ್ಪಗ ಪ್ರಾಯ ಆತನ ಬೇರಿಪುರ ಬಗ್ಗದಿತ್ತು. ಒಂಜಿ ಚಂದ್ರಾವಳಿ ವಿಲಾಸದ ಆ ಪದ್ಯಗ ಆರು ಅಭಿನಯ ಮಲ್ಪುನಾಗ ಹೊರಾನೆ ಸರ್ತಾಯ ಸರ್ತಾದ ಒಂಜಿ ಅಭಿನಯ ಅವು ಇತ್ತೆಲ್ಲ ಎನ್ನ ಕಣ್ಣಿಗೆ ತೋಜು. ಆ ನಮ್ಮನೆಲ್ಲ ಒಂಜಿ ಅಭಿನಯ ಮಲ್ತು ತೋಜಾದೆ. ಆರೋ ಈ ಕಲಾವಿದೆ ಕಲಾವಿದ ಮುಂಡ ವೇಷ ಯಾನು ತೂತುಜೆ ಅಪ್ಪಗಾರು ಪಾಡೊಂದು ಇತ್ತುಜೆ. ಆಂಡ ಆ ಒಂಜಿ ಮೇಳ ನಡಪಾವನಂಚಿನ ತಾಕತ್ತಿ ಚಾಕಚಕ್ಯತೆ ಅರಡಿತ್ತು. ಐಡ್ದು ಬೊಕ್ಕ ಆರ್ನ ಸಂಸಾರ ಪಣ್ಣಾಗ ವಿಶುಕುಮಾರ್ ಕಾದಂಬರಿಕಾರ, ಮಧುಕುಮಾರ್ ಭಾಗವತೇರು ಪ್ರಸಂಗಕರ್ತ, ಬೇರೆ ಮಾತೈಟ್ಲ ಉಳ್ಳೇರು, ಬೇರೆ ಆಲ್ರೌಂಡರ್ ಮಾತೈಟ್ಲ ರಾಜಕೀಯ ಉಳ್ಳೇರು, ವಿಶ್ವ ಹಿಂದೂ ಪರಿಷತ್ ಉಳ್ಳೇರು, ಹೋಟೆಲ್ ಬಿಸ್ನೆಸ್ ಉಳ್ಳೇರು, ಐದು ಬೊಕ್ಕ ಗರೋಡಿದ ಪ್ರಗತಿ ಇತ್ತೇರು, ತುಳು ಕೂಟ ಇತ್ತೇರು. ಇಂಚ ಆರು ಇಜ್ಜಂದಿನ ಜಾಗ ಆರ್ನ ಅಮ್ಮೇರ್ನ ದೋಗ್ರ ಪೂಜಾರನ ಸಂಸ್ಮರಣೆನಾರು ಮಲ್ತೊಂದಿತ್ತೆ. ಭಾರಿ ವರ್ಷ ಮಲ್ತದೆ. ಎಲ್ಲ ಒಂಜಿ ರಡ್ಡು ಮೂರು ಸರ್ತಿ ಲೆಪ್ಪಡಾದೆ ಆ ಆನಿ ಸನ್ಮಾನ ಮಲ್ಪ ಆ ಸನ್ಮಾನಿತೇರ್ನ ಪರಿಚಯ ಮಲ್ಪರೆ ಇಂಕ ಪಂಡಿತ್ತೆ. ಇಂಚ ಆನೆ ರಡ್ಡು ಮೂರು ಸರ್ತಿ ಪೋತೆ. ವರ ಎಂಕ್ ಒಂಜಿ 7 ಗಂಟೆ ಆನಾಗ ಒಂಜಿ ಫೋನ್ ಬರ್ತದೆ ಬೇರೆ ನಾನು ನಿಸರ್ಗ ದಾನೆ ಪಂಡಾಗ ಇರೇಗ್ ಪದ್ಮನಾಭೆ ಪನ್ಪಿನ ಒಂಜಿ ಕಲಾವಿದೇರ್ನ ಗುರ್ತ ಉಂಡ ಕೇಂಟೆ. ಪದ್ಮನಾಭಿ ಗೊತ್ತುಂಡು ಎಂಕ್. ಆರು ಕಾವೂರು ಕೇಶವನಾಡೆ ಪೊಲ್ಲೆರೆ ಬರೊಂದಿತ್ತೇರು, ಈ ಮಣಿ ಮಣಿ ಸರಕನ್ ಪೂರ ಪೊಲ್ಲೊಂದಿತ್ತೇರು. ಆರು ಗೊತ್ತುಂಡು. ಆರು ಮಲ್ಲ ವೇಷಧಾರಿಗೆ ತಾಮ್ರಧ್ವಜನೇ ಮಲ್ತದೇರಿಗೆ ತಾಮ್ರಧ್ವಜ ಮಲ್ತೇರು ಅಂದ್ ಬಣ್ಣಾಗ ಬೊಕ್ಕ ಪಾತೆರ್ರೆ ಅರಿಗೆ ಬೊಕ್ಕ ಲೈಸೆನ್ಸ್ ಕೊಟ್ಟು ಮಲ್ಲ ವೇಷಧಾರಿ ಇಂದ ಲೆಕ್ಕ ಅಂಚ ತಾಮ್ರಧ್ವಜ ಮತ್ತು ಹಾಂ ಆರೇ ಅಂತ. ಬೊಕ್ಕ ಆರು ಬಾರಿ ಸೌಮ್ಯದಾರು ಪಾಪದಾರು ಆಂಡ ಪೆದಮ್ಮಲ್ತಿನ ಮಹಾ ಪೆದಂಬೆಗೆ ಪಂಡೆ ಪಂಡೆಗೆ ಆರು ಕಾವೂರು ಕೇಶವ ಆರು ಪಾಪ ಅಂದು ಆಂಡ ಪೆದಂಬುದಲ ಪಾತೆರಂಡ ಬೇರೆಡ ಪೆದಂಬುನು ನೀ ನೀಸರೆ ಸಾಧ್ಯ ಇತ್ತು ಆತ್ಮಲ್ಲ ಪೆದಂಬಿ ಪಂಡಿತ್ತೆ. ಅಂಚ ಆರ್ನ ವಿಷಯಡು ಒಂಜಿ ಪಾತೆರ್ರೆ ಈರ್ ಬರೋಡು ಗರೋಡಿ ಬರೋಡು ಅಂಚ ಪಕ್ಕ ಯಾನ್ ಪೋದು ತುಳುಟೆ ಪಾತೆ ತುಳುಟೆ ಯಾನ್ ಪಾತೆರ್ತು ಆ ಪದ್ಮನಾಭೇರ್ನ ವಿಷಯ ಪಂಡೆ. ಪದ್ಮನಾಭೇರ್ ಪಂಡ ಪಾಪ ಎಂಕಲ್ನ ಪಟ್ರೆ ಚಂದ ಪಂಡಿತ್ತೆ. ವೇಷ ರಾತ್ರಿ ಮಾಡಿದರೆ ಸಾಕಾಗುವುದಿಲ್ಲ, ಹಗಲು ವೇಷ ಮಾಡಲಿಕ್ಕೆ ಕಲಿಬೇಕು, ಆಗ ಹೆಸರು ಬರ್ತದೆ, ಇಲ್ಲದಿದ್ದರೆ ಹೆಸರು ಬರುವುದಿಲ್ಲ ಅಂತ. ಬೇರೆ ಪದ್ಮನಾಭೇರಿಗೆ ಪಗೆಲು ವೇಷ ಮತ್ತು ಗೊತ್ತು ಜಾರಿಗೆ ರಾತ್ರಿ ಮಾತ್ರ ವೇಷ ಮಲ್ಪುನ ಅಂಚಾದ ಆರ್ನ ಪುದಾರ ಹೆಚ್ಚ ಬೈಜೆ ಆರ್ ಮಲ್ಲ ವೇಷಧಾರಿಗೆ ಅಲ್ಲ ವೇಷ ತುತ್ತುಜಿ. ಆಂಡೆ ಕಾವೂರು ಕೇಶ ಭಾರಿ ಒಂಜಿ ಪೋರ್ಸುದ ವೇಷ ಅಂಚ ಬೇರೆ ಏಕ್ ಬೇರೆ ನಿಸರ್ಗರ್ನ ಭಾರಿ ಒಂಜಿ ಅಚ್ಚುಮೆಚ್ಚು ಎಂಕ್ ಪಂಡ ಇಷ್ಟೇ ಅಲ್ಪ ಒರ ಎಂಕಲ್ನ ಪೊಳಲಿ ಶಾಸ್ತ್ರಿ ಸ್ಮಾರಕ ಸಮಿತಿದ ಒಂಜಿ ಕಾರ್ಯಕ್ರಮ ಕುಳಾಯಿಡಾಂಡ್ ಎಂಕುಲು ಆಮಂತ್ರಣ ಪಂಡಾಗ ಬೋಡು ತಿನಕ್ಲೆ ಮಾತ್ರ ಅಂಚ ಒಟ್ಟು ಪೂರ ಒಲ್ಪ ಒಲ್ಪದಾಕ್ಲೆ ಪಾಡುಜಿ ಬರೋಡತ್ತ ಅಂತ ಆಂಡ ಆರು ಬೈದೇರು ಎಂಕ್ ಭಾರಿ ಆಶ್ಚರ್ಯ ಅಂಚ ಬೊಕ್ಕ ಪಾತೇರಿ ಅಂಚ ಪಂಡಾಗ ಯಕ್ಷಗಾನದ ಮಿತ್ತ ಆತ ಪ್ರೀತಿ ಆರು ಅಂಚಾದ ಆರು ಕುಳಾಯಿ ಮುಟ್ಟ ಬರ್ತದೆ ಅವಳ ಏತು ಒಂಜಿ ವರ್ಷ ಆಂಡ ಕುಳಾಯಿಗೆ ಬರ್ತದೆ ಆ ಕಾರ್ಯಕ್ರಮ ಪೂರ ಮುಗಿ ಬೊಕ್ಕ ಪೋಯಿ ಇಂಚ ಪೂರ ಆರ್ನ ಕೆಲಸ. ಬೊಕ್ಕ ಒಂಜಿ ಶಿವರಾಮ್ ಕಾರಂತೇರನ ಮೂಕಜ್ಜಿಯ ಕನಸುಗಳು ಒಂದು ಒಂಜಿ ಕಾದಂಬರಿ ಮಾತ ಓದುಪ್ಪೆ ಐಟು ಮೂಕಜ್ಜಿ ಬಂಡ್ಪಲ್ಲ ಈ ಪ್ರಪಂಚಕ್ಕೂ ದಾಯ ಬತ್ತನೋ ದಾನೋ ಗೊತ್ತುಜಿ ನಾಲ್ಕು ದಿನ ನಾಲ್ಕು ಜನಕ್ಕೆ ಉಪಕಾರ ಮಲ್ತು ಬದುಕುನಪ್ಪ ಉಪಕಾರ ಮಲ್ಪರ ಐದು ಜಡ ಅಪಕಾರ ಮಲ್ಪಂದೆ ಬದುಕುನು ಅಲ್ಪ ಒಂಜಿ ಮುಖಜ್ಜಿ ಪಂಪಿನ ಪಾತ್ರ ಅಂಚನೆ ಇಂದೇರು ಉಪಕಾರ ಮಲ್ತದೇ ಬದುಕಿನಾರೆ ಹೊರತು ಅಪಕಾರ ಮಲ್ತೀನಿ ನಿಸರ್ಗೇರು ಇಂಚ ಪಂಡು ಮಲ್ತೇರಿ ಅಂದು ಯಾನು ಕೇಂದಿನೇ ಬಾರಿ ಎಟ್ಟೆ. ಬೊಕ್ಕ ವಿಶ್ವ ಹಿಂದೂ ಪರಿಷತ್ತು ಉಂಡದು ಸಮ್ಮೇಳನ ಕೂಟ ಎಂದು ತುಳುಕೂಟದ ಸಮ್ಮೇಳನ ಆನಾಗ ತುಳು ಭಾಷೆದ ಸಮ್ಮೇಳನ ಆನಾಗ ಆರು ರಾತ್ರಿ ಪಗೆಲ ಐಕಾದ ಬೆಂತೆ. ಬೊಕ್ಕ ಈ ತುಳು ಭಾಷೆ ಜೇಂಕಂದಿಲಕ್ಕ ಐಕಾದು ಈ ತುಳು ಸಾಹಿತ್ಯಲೆನ್ನ ಬೆರಿ ಕೊಟ್ಟುದು ಬಾರಿ ಬಲ್ಲ ಕೆಲಸ ಮಲ್ತದೇರ. ಮಂದಾರ ಕೇಶವ ಭಟ್ರ ಇವರ ಭಾರಿ ಪರಿಚಯ ಇತ್ತು. ಮಂದಾರ ಕೇಶವ ಭಟ್ರ ಮಂದಾರ ರಾಮಾಯಣ ಬೇರೆ ತುಳುಟು ದಾದ ಉಂಡು ಪಂಡು ತೋಜಾದ ಕೊರ್ನ ತುಳು ಒಂಜಿ ಪೊರ್ಲ ಗಂಟದ ಭಾಷೆ ಅವು ಅರೆ ಗೊತ್ತುಂಡು. ಅಂಚಾದ ತುಳುಕು ಭಾರಿ ಕೆಲಸ ಮಲ್ತಿನಾರು. ಅಂಚಿನ ದಾಮೋದರ ನಿಸರ್ಗರು ಇನ್ನು ಇಜ್ಜಿ ಪುರಾಣ ಪೇಪರ್ ಡೇ ಅಂತೂ ಅರೆ ಯಾರು ಒಂಜಿ ವರ್ಷ ಅಪ್ಪಗ ಗೊತ್ತಾಗ್ತದೆ ಅರೆ ಪ್ರಾಯ ಏನೆಲ್ಲ ಗೊತ್ತಾಗ್ತದೆ. ತೂನಗ ಭಾರಿ ಒಂಜಿ ಸ್ಟೈಲ್ ದಾರ ಭಾರಿ ಯಾರು ಬರ್ಪುನ ಒಂಜಿ ಗತ್ತು ಪೂರ ಉಂಡವು. ಅಂಚಾದ ಆರು ತೀರ್ಪು ಪಂಡೆಂಗೆ ಭಾರಿ ಆಶ್ಚರ್ಯ ಅಂడి. ಆರೆಗೆ ಸದ್ಗತಿ ತಿಕ್ಕಡೆಂದು ರಡ್ಡು ಪ್ರಾರ್ಥನೆ ಮಲ್ತದೆ ಏನಪ್ಪ.
ನಿಧನೋ ದೇವ ಶಂಖಚಕ್ರ ಗದಾಧರ ಅಕ್ಷಯ ಪುಂಡರೀಕಾಕ್ಷ ಜೀವಮೋಕ್ಷ ಪ್ರದೋಭವ. ಬಂಧುಗಳೇ, ತುಂಬ ಸಂಸ್ಥೆಗಳಲ್ಲಿ ತುಂಬ ರೀತಿಯಲ್ಲಿ ಕೆಲಸ ಮಾಡಿದಂಥವರು ದಾಮೋದರ ನಿಸರ್ಗ. ಅವರ ವ್ಯಕ್ತಿತ್ವ ಉಳಿದವರಾಗಿತ್ತು ಅನ್ನೋದಕ್ಕಿಂತ ಉಳಿದವರಿಂದ ವಿಭಿನ್ನವಾಗಿ ಏನಿತ್ತು ಅಂತ ಗುರುತಿಸಬೇಕು ನಾವಿವತ್ತು. ನನಗೆ ಮುಖ್ಯವಾಗಿ ಅವರ ಪರಿಚಯ ಆದ್ದು ದೋಗ್ರ ಪೂಜಾರಿಯವರ ಸಂಸ್ಮರಣೆ ಮೂಲಕ. ಉಳಿದ ಅವರ ಚಟುವಟಿಕೆಗಳು ನನಗೆ ಗೊತ್ತಿತ್ತು, ನಾನು ತುಳು ಸಮ್ಮೇಳನಗಳೆಲ್ಲ ಹೋದವನೇ. ಆದರೆ 10-40 ವರ್ಷಗಳಿಂದ ಅನೇಕ ಹಿರಿಯ ಕಲಾವಿದರೆಲ್ಲ ವೇದಿಕೆಗೆ ಬಂದಿದ್ದಾರೆ.
ಸ್ಮರಣೀಯರಾದ ಮಂದಾರ ಕೇಶವ ಭಟ್ರು ಅವರು ಯಾವಾಗಲೂ ಇರ್ತಿದ್ರು, ಕುಂಬಳೆ ಸುಂದರರಾಯರು, ಭಾಸ್ಕರ್ ರೈ, ನವನೀತ್, ನಾವೆಲ್ಲರೂ ಅದರಲ್ಲಿ ಇದ್ದೆವು. ಸಂಘಟನೆಯಲ್ಲಿ ಕೂಡ ಕೆಲವು ಸಲ ನಾನು ಅವರಿಗೆ ಸಹಾಯ ಮಾಡಿದ್ದೇನೆ. ತುಂಬ ಒಂದು ಪ್ರತ್ಯೇಕ ರೀತಿಯ ವ್ಯಕ್ತಿಯವರು. ಅವರು ಒಂದು ಕವಿಗಳ ಕವಿ, ಕಲಾವಿದರ ಕಲಾವಿದ, ಕವಿಗಳನ್ನು ಕಲಾವಿದರನ್ನು ಸೃಷ್ಟಿ ಮಾಡಿದವರು. ಮಾತು ತುಂಬ ಕಡಿಮೆ, ಕಾನ್ಸ್ಪಿಕ್ಯೂಸ್ಲಿ ಪ್ರೆಸೆಂಟ್ ಅಂತ ಹೇಳಿ ತನ್ನ ಮೌನದ ಮೂಲಕವೇ ಅವರು ಉಪಸ್ಥಿತಿಯನ್ನು ತೋರಿಸ್ತಿದ್ರು. ಪ್ರೀತಿ, ಆತ್ಮೀಯತೆ ತುಂಬ ಇತ್ತು. ಅದನ್ನು ಹಾರಿ ತೋರಿಸುವುದು ಹಾಗೆಲ್ಲ ಒಂದು ಪ್ರದರ್ಶಕವಾದ ಸ್ನೇಹ ಅಲ್ಲ, ಇದು ಬರಡಿ ದೃಢವಾದ ಒಂದು ಮಾತು, ಅದು ಅದರೊಳಗೆಲ್ಲ ಪ್ರೀತಿ ಇತ್ತು. ನಾನು ಒಂದೆರಡು ವರ್ಷ ಹೋಗ್ಲಿಕ್ಕಾಗಲಿಲ್ಲ. ಆಗ ಕುರಿತಾಗಿ ನಾಲ್ಕಾರು ಸಲ ಕೇಳಿದ್ದಾರಂತೆ, ಜೋಶಿದಾನೆ ಬರ್ತಿದ್ದೇನೆ, ಜೋಶಿದಾನೆ ಬರ್ತಿದ್ದೆ. ನಾನು ದೋಗ್ರ ಪೂಜಾರಿಗಳಿಗೆ ನೇರ ಪರಿಚಿತನಲ್ಲ. ವಿಶ್ವಕುಮಾರು, ಮಧುಕುಮಾರು, ದಾಮೋದರ ಮಿಶ್ರಕ ಮೂವರು ನಮಗೆ ಪರಿಚಿತರೇ. ವಿಶ್ವಕುಮಾರರ ಮೂಲಕ ನನಗೆ ಅವರನ್ನು ಪರಿಚಯ ಆಯಿತು. ಒಂದು ಘಟನೆ ನೆನಪಿಸ್ತೇನೆ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಬ್ಬರಿಂದ ಒಬ್ಬರಿಗೆ ಹೇಳುವಾಗ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಕಮ್ಯುನಿಕೇಷನ್ಗೆ. ನನಗೆ ಒಂದು ಪದ್ಯದ ಅರ್ಥ ಬಂತಲ್ಲಿ. ಅಂದರೆ ಪ್ರಸಂಗ ಇರುವುದೇ ಹಾಗೆ, 2 ಗಂಟೆ ಯಾರಿಗಾದರೂ ಒಂದು ಆಗಬೇಕಲ್ಲ. ನಾನು ಆ ಪದ್ಯದ ಅರ್ಥ ಹೇಳಿದ್ದೇನೆ. ಮರುದಿವಸ ಬಂದ್ರಲ್ಲ ನನ್ನ ಮನೆಗೆ ಈ ವಿಷಯ ಹೇಳಲಿಕ್ಕೆ. ನಿಜವಾಗಿ ಹೇಳಬೇಕಾಗಿರಲಿಲ್ಲ. ಅವ್ರು ಮಾಡೋ ಕಾರ್ಯಕ್ರಮ ಖರ್ಚು ಮಾಡೋದವರೇ. ಅವರು ಬಂದ ಕೂಡಲೇ ಮಾತಾಡಿ ನನ್ನ ಹತ್ರ ಮಾತುಕತೆ ಅವರದ್ದು ತುಳುವಿನಲ್ಲಿ, ಕನ್ನಡದಲ್ಲಿ ಭಾಳ ಕಡಿಮೆ. ಅವು ಅಂಚ ಆವರ ಬಲ್ಲಿತ್ತೆಂದು ಪಂಡರ ಬರ್ತೇನೆ ನಾನು. ಹಾಗೆ ನಾನು ಪೀಸ್ ಲ್ಯಾಂಡಲ್ಲಿದ್ದೆ. ಅಂದರೆ ಈ ಘಟನೆ ನಾನು ಹೇಳುವುದೇನೆಂದರೆ ಸೆನ್ಸಿಟಿವ್ ತುಂಬ. ಹಾಗೆಂತ ಸೆನ್ಸಿಟಿವ್ ಅಂತ ತೋರಿಸಿಕೊಳ್ತಿರಲಿಲ್ಲ. ಸೌಮ್ಯ, ಆದರೆ ದೃಢವಾದ ನಿರ್ಧಾರ ಇತ್ತು, ಹೀಗಾಗಬೇಕು ಅಂತ. ಒಂದು ಸಾಮಾಜಿಕ, ಸಾಮುದಾಯಿಕ ಕಲಾ ಸಾಹಿತ್ಯ ನೇತಾರನಲ್ಲಿ ಇರಬೇಕಾದ, ಅನೇಕರಲ್ಲಿ ಇಲ್ಲದಿರುವ ತುಂಬ ಗುಣಗಳವರಲ್ಲಿತ್ತು. ಮೌನ, ದೃಢತೆ, ಹೆಚ್ಚು ಕಡಿಮೆ ಆದರೂ ಗಡಿಬಿಡಿ ತೋರಿಸ್ಲಿಕ್ಕಿಲ್ಲ ಅವರು, ಎಲ್ಲ ಸುಧಾರಿಸಿಕೊಂಡು ಹೋದ್ದಾರೆ. ಅಷ್ಟಾಗುವಾಗ ಅವರ ಕಣ್ಣಿಗೆ ಬಿದ್ದದ್ದನ್ನು ಉಳಿದವರ ಕೈಯಿಂದ ಎತ್ತಿಕೊಳ್ತಿದ್ರು. ಅಂತ ದೊಡ್ಡ ಗುಣ ಇತ್ತು ಅವರಲ್ಲಿ. ಕಲೆಯನ್ನು ತುಂಬ ಪ್ರೀತಿಸಿದ್ದಾರೆ. ಎದುರು ಬಂದು ಅವರಿಗೆ ವೇದಿಕೆಗೆ ಆಹ್ವಾನ ಇಲ್ಲದ ಅನೇಕ ಕಡೆ ಅವರು ಬಂದರು. ನಮ್ಮಲ್ಲಿ ಅನೇಕ ನೇತಾರರು ಹಾಗಿರುವುದಿಲ್ಲ, ಅಲ್ಲ ಆಗುವುದೂ ಇಲ್ಲ ಹೋಗಲಿಕ್ಕೆ. ಅವರ ಕಾರ್ಯಕ್ರಮ ಇದ್ದಾಗ ಮಾತ್ರ ಹೋಗೋದಕ್ಕೆ ಪುರುಸೊತ್ತಿಲ್ಲದವರು ಇರುವುದು. ಆದರೆ ಕೆಲವರು ಇದ್ದಾರೆ ಅಪರೂಪಕ್ಕೆ, ಕಲ್ಕುರು ಎಲ್ಲಿದ್ದರು ತಾಳಂದ್ರೆ ಇದ್ದರೆ ಶಬ್ದ ಕೇಳಿದರೆ ಒಳಗೆ ಬರ್ತಾರೆ. ಬೇರೆ ಕಡೆ ಅವರನ್ನು ಮನೆಯವರೆಲ್ಲ ಕಾಯ್ತಾ ಇದ್ದವರು ಅಲ್ಲಿ.
ನಮ್ಮಲ್ಲಿ ಇಂಥ ವ್ಯಕ್ತಿಗಳು ತೀರಿಕೊಂಡಾಗ ಒಂದು ತುಂಬ ಸಂಸ್ಮರಣೆಗಳನ್ನು ಕಲ್ಕೂರ ಪ್ರತಿಷ್ಠಾನ ಸ್ನೇಹಿತರು ಮಾಡಿದ್ದಾರೆ. ಗಣೇಶ ಮಂದಿರದ ನಿನ್ನೆ ಬಂತು ನನಗೆ ಪತ್ರ. ನಮ್ಮ ಅಸ್ತಿತ್ವವನ್ನು ಕೂಡ ತೋರಿಸತಕ್ಕ ಒಂದು ಕೆಲಸವನ್ನು ಮಾಡ್ತಾ ಇರುವ ಕಲ್ಕೂರ ಪ್ರತಿಷ್ಠಾನಕ್ಕೆ, ನಾನು ಕಲ್ಕೂರಿಗೆ ಅಂತ ಹೇಳಿದರೆ ಹೆಚ್ಚಾಗ್ತದೆ, ಕಲ್ಕೂರ ಪ್ರತಿಷ್ಠಾನಕ್ಕೆ ನಾನು ವಿಶೇಷವಾಗಿ ಸಾಹಿತ್ಯ ಕಲಾವಿದರ ಪರವಾಗಿ ಗೌರವವನ್ನು ಸಲ್ಲಿಸ್ತೇನೆ. ಈ ವರ್ಷ ಬಹುಶಃ ದೋಗ್ರ ಪೂಜಾರಿ ಸಂಸ್ಮರಣೆ ಕಾರ್ಯಕ್ರಮ ಆಗಿಲ್ಲ. ಅದು ಪ್ರಶಸ್ತಿ ಮತ್ತು ಟೌನಲ್ಲಿ ಹಾಗೆ ಆಗಬೇಕು ಅಂತೇನಿಲ್ಲ, ಯಕ್ಷಗಾನ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯಲ್ಲಿ ಆಗ್ಬೋದು. ನಿಮಗೆಲ್ಲ ನೆನಪಿರ್ಬೋದು, ಕಂಕನಾಡಿ ಗರುಡಿಯಲ್ಲಿ ತುಳು ಯಕ್ಷಗಾನಕ್ಕೆ ವೇಷಭೂಷಣ ಹೇಗಿರಬೇಕು ಒಂದು ದೊಡ್ಡ ಪ್ರಾಬ್ಲಮ್ ಅದು. ತುಳು ಅಂತ ಹೇಳಿದ ಕೂಡಲೇ ಸೋಷಲ್ ಪೌರಾಣಿಕ ಅಂತ ನಾಟಕದ ವೇಷಭೂಷಣ ಕಟ್ಟಿಕೊಂಡು ಈ ನಾಟ್ಯಕ್ಕೂ ಆ ಹಿಮ್ಮೇಳಕ್ಕೂ ಅದು ಆಗೋದಿಲ್ಲ. There is a discord. ಎಲ್ಲಿವರೆಗೆ ಅಂದರೆ ಕೆಲವು ಮೇಳಗಳಲ್ಲಿ ಈಗ ಇಡೀ ಸಾಮಗ್ರಿಯೇ ಇಲ್ಲ ದಶಾವತಾರ. ಕರ್ನಾಟಕ ಸುರತ್ಕಲ್ ಮೇಳದಂಥದ್ದು ಹೇಗಿತ್ತು ಅಂದರೆ ಅವರು ಬೇಕಾದರೆ ಹೊಸ್ತನ್ನು ಆಡ್ತಾರೆ, ಹಳ ಹತ್ರ ಇಡೀ ಸಾಮಗ್ರಿ ಅವರ ಹತ್ರ ಇತ್ತು. ಈಗ ಅದು ಇಲ್ಲದ ಪರಿಸ್ಥಿತಿ ಬಂದಿದೆ. ತೌಳವ ಸಂಸ್ಕೃತಿಯನ್ನು ಪ್ರತಿನಿಧೀಕರಿಸುವ ಯಕ್ಷಗಾನದ ರಂಗಭೂಮಿಗೆ ಹೊಂದುವ ನಾಟ್ಯಕ್ಕೆ ಅದಕ್ಕೆ ಇದಕ್ಕೆಲ್ಲ ಹೇಗೆ ಮಾಡಬಹುದು ಅಂತ ಒಂದು ವರ್ಕ್ಶಾಪ್ ಆಗಿತ್ತು. ಪ್ರೊಫೆಸರ್ ರೈಗಳು, ಅಮೃತರು, ನಾನು ಸೇರಿ ಅದರ ಡಿಸೈನಿಂಗ್ ಎಲ್ಲ ಮಾಡಿದ್ದೆವು. ಭಾಸ್ಕರಿಗಳು ಬಂದಿದ್ದರು, ಆಗ ನವನೀತ್ ಇದ್ದರು. 3 ದಿವಸ ಸಾರ್ಥಕವಾದ ಕಾರ್ಯಕ್ರಮದ ಡಿಸೈನ್ ಈಗಲೂ ತುಳು ಅಕಾಡೆಮಿ ಜಾರಿಗೆ ಬರಲಿಲ್ಲ, ಅದು ಬೇರೆ ವಿಷಯ. ಆಗ ಕೂಡ ತುಂಬ ಗಟ್ಟಿಯಾಗಿ ನಮ್ಮ ಹಿಂದೆ ನಿಂತವರು. ಬ್ಯಾಂಕಿನ ಅಧ್ಯಕ್ಷ, ತುಳು ಸಂಘಟನೆ ಅಧ್ಯಕ್ಷ, ಎಷ್ಟೊಂದು ಕಾರ್ಯಕ್ರಮಗಳು, ಸಂಪತ್ತಿನ ದೊಡ್ಡ ಭಾಗವನ್ನು, ಸಮಯದ ದೊಡ್ಡ ಅಂಶವನ್ನು ಈ ಪ್ರಮಾಣದಲ್ಲಿ ಸಾಮಾಜಿಕಕ್ಕೆ ಕೊಟ್ಟವರನ್ನು ನಾನು ಬಹಳ ಕಂಡವನಲ್ಲ. ಅಂಥ ಒಂದು ಶ್ರೇಷ್ಠ ವ್ಯಕ್ತಿತ್ವ ಅದು. ಅವರ ಪದಚಿಹ್ನೆ ಯಾವಾಗಲೂ ಈ ಸಂಸ್ಥೆಗಳ ಮೇಲೆ ಇರುತ್ತದೆ. ಮತ್ತು ಯಾವಾಗಲೂ not projecting himself as a leader. ತಾನು ಪ್ರೊಜೆಕ್ಟ್ ಆಗುವುದಿಲ್ಲ, ತಾನಾಗಿ ಅವರನ್ನು ಜನರು ಪ್ರೊಜೆಕ್ಟ್ ಮಾಡ್ತಾರೆ. ಸಂಪತ್ತು ಸಂಪನ್ನರಾದರೂ ಕೂಡ ಲಕ್ಸುರಿಯನ್ನು ಬಯಸಿದವರಲ್ಲ, ಸರಳ ಜೀವನ. ಅದೇ ಆಗ ಹೇಳಿದಾಗೆ ಚರ್ಮರಿ ಕರಿಯನ್ನು ಮಟ್ಟಿಗೆ ತಿಂತಿದ್ರು, ಪಫು ತಿಂತಿದ್ರು, ಖುಷಿ ಪಡ್ತಿದ್ರು ಎಲ್ಲರಲ್ಲಿ. ಕಳೆದ 4-6 ವರ್ಷಗಳಿಂದ ಆರಾಮಿಲ್ಲ ಅವರಿಗೆ, ಅದನ್ನು ತೋರಿಸಿಕೊಡ್ತಿರಲಿಲ್ಲ. ಅದನ್ನು ತೋರಿಸಿಕೊಡದೆ ಕಳೆದ ಸಲ ಗೌರ್ಮೆಂಟ್ ಕಾಲೇಜಿನಲ್ಲೆಲ್ಲ ಆಗಲೇ ಅವರ ಆರೋಗ್ಯ ಇಳಿಮುಖವಾಗಿದೆ. 75ರ ಪೂರ್ಣ ಆಯುಷ್ಯ, ಇನ್ನು 10-25 ವರ್ಷ ಬೇಕಿತ್ತು ಅವರು, ಯೂಸ್ಫುಲ್ ಮ್ಯಾನ್. ಆದರೆ ತುಂಬ ಅರ್ಥಪೂರ್ಣವಾಗಿ ದೊಗ್ರ ಪೂಜಾರಿಯವರ ಮಗನಾಗಿಯೂ, ವಿಶ್ವಕುಮಾರ್ ಮಧುಕುಮಾರ ಸಹೋದರನಾಗಿಯೂ ಇಂಪ್ಯಾಕ್ಟ್ ಸಮಾಜದ ಮೇಲೆ ಚಿಹ್ನೆಯನ್ನು ಬಿಟ್ಟೋಗಿದ್ದಾರೆ. ಅಂಥ ನಾಯಕರ ಸೃಷ್ಟಿ ನಮ್ಗೆ ಆಗಬೇಕು. ಮೋಕ್ಷ ಸಿಕ್ಕಲಿ ಅನ್ನೋದು ಒಂದು ಬೇರೆ ವಿಷಯ, ಅದು ಇದ್ದದ್ದೇ, ಅವರು ಮೋಕ್ಷಾರ್ಹರೇ. ಆದರೆ ನಾನು ಪುನರ್ಜನ್ಮ ಆಗಲಿ ಅಂತ ಹೇಳ್ತೇನೆ. ಅವರ ಚೈತನ್ಯ, ಅವರ ಸ್ವಭಾವ ಮತ್ತು ಅವರ ದಾಮೋದರ ನಿಸರ್ಗ ಮಾಡೆಲ್ ಆಫ್ ಲೀಡರ್ಶಿಪ್ ಅಂತಲೇ ಒಂದು ಹೇಳ್ಬೋದು.
ಮ್ಯಾನೇಜ್ಮೆಂಟ್ ಕಾಲೇಜಿನೆಲ್ಲ ದಾಮೋದರ ನೇಸರ್ಕರನ್ನು ಮಾಡೆಲ್ ಆಗಿ ಇಟ್ಕೊಂಡು ಒಂದು ಲೆಕ್ಚರ್ ಮಾಡಿದ್ರು. His style of management. ಈಗ ಮ್ಯಾನೇಜ್ಮೆಂಟ್ ಅಂದರೆ ಆಗಲ್ಲ, ತುಂಬ ಹೊಕ್ಕು ಒದ್ದಾಡಿ ಕೆಲಸ ಮಾಡೋದು ಒಂದು ರೀತಿ. ಎಲ್ಲದರಲ್ಲಿ ಭಾಗವಹಿಸಿ ಅವನೇ ತಿಳ್ಕೊಂಡು ಓದಿಕೊಂಡು ಎದ್ದು ಹೊತ್ತುಕೊಂಡು ಎಲ್ಲ ಮಾಡು. ಸ್ವಲ್ಪ ಹಿಂದಿನವರೆಗೆ ನಮ್ಮ ಹರಿಕೃಷ್ಣನ ಸ್ಟೈಲ್, ಅದು ಕಲ್ಕುರ ಸ್ಟೈಲ್ ಆಫ್ ಲೀಡರ್ಶಿಪ್, ಅದು ಒಂದು ಥರ. ದಾಮೋದರ ನಿಸರ್ಗ ಅದು ಇನ್ನೊಂದು ಸ್ಟೈಲ್. ನಾನು ಮಾಡ್ತಾ ಎಲ್ಲರನ್ನು ಮಾಡಿ, ಮನೆ, ಬ್ಯಾಂಕು, ಆಫೀಸು, ಅದಕ್ಕೆ ಅಪಾಯಿಂಟ್ಮೆಂಟ್ ಇಲ್ಲ, ಸದಾ ಮುಕ್ತ. ಒಮ್ಮೆ ಅವರ ಮನೆಗೂ ನಾನು ಹೋಗಿದ್ದೇನೆ, ಸಂದರ್ಭ ಸಿಕ್ಕಿದಾಗ ಅಲ್ಲಿ ಹತ್ತಿರ ಹೋದವ ಅವರನ್ನು ಕಾಣಲಿಕ್ಕೆ ಅಂತ ಹೋಗಿದ್ದೆ. ಮನೆಯಲ್ಲಿದ್ದರು, ತುಂಬ ಖುಷಿಪಟ್ಟರು. ಸ್ನೇಹಕ್ಕಾಗಿ ಖುಷಿ ಪಡುವ, ಆಸಕ್ತಿಗಳನ್ನು ಮೆಚ್ಚುವ ಮತ್ತು ಕ್ವಾಲಿಟಿಯನ್ನು ಬಹಳ ಬೇಗ ಗುರುತಿಸುವ ಕಣ್ಣು ಇತ್ತವರಲ್ಲಿ. ಅಂತ ಒಬ್ಬರನ್ನು ದಾಮೋದರ ನಿಸರ್ಗ, ಅದು ಸಹ ಸರಿಯಾದ ಒಂದು ಹೆಸರೇ. ಇಲ್ಲಿಯ ಸಾಂಸ್ಕೃತಿಕ ನಿಸರ್ಗದೊಂದಿಗೆ ಒಂದಾಗಿ ಅವರು ಬದುಕಿದವರು. ಮೆಲ್ಲ ನಡೆ, ಮೆಲ್ಲ ಮಾತು, ಕಡಿಮೆ ಮಾತು. ಅಂದರೆ ಅವರ ಮೂಮೆಂಟ್ ನೋಡಿದರೆ ಈಟಕ್ಕೆಲ್ಲ ಯಾವಾಗ ಅವರು ಸಮಯ ಸಿಗ್ತದೆ ಅಂತ ಗೊತ್ತಿಲ್ಲ. ಅರ್ಧ ಗಂಟೆ ಮೊದಲೇ ಎಲ್ಲ ಕಡೆ ಮುಟ್ತಿದ್ರು ಹೆಚ್ಚಾಗಿ. ವೆರಿ ಪಂಕ್ಚುವಲ್, ವೆರಿ ಕನ್ಸರ್ನ್ಡ್, ತುಂಬ ಲೈಕಿಂಗ್ ಎವರಿಬಡಿ ಮತ್ತು ಎಲ್ಲರನ್ನು ಒಟ್ಟು ಮಾಡೋದು. ಸಂಘದ ಸಂಸ್ಕಾರದ ಸ್ಪಷ್ಟವಾದ ಚಿಹ್ನೆ ಅವರ ಎಲ್ಲ ಕೆಲಸಗಳಲ್ಲಿ. ಪ್ಲಸ್ ಬಹುಶಃ ದೋಗ್ರ ಪೂಜಾರಿ ಅವರ ಅವರ ಹಿರಿಯರ ಸಂಸ್ಕಾರ, ನಾರಾಯಣ ಗುರುಗಳ ಸಂಸ್ಕಾರ, ಅದು ಇಲ್ಲಿ ಸಮಾಜದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಅಂದರೆ ಒಂದು ವ್ಯಕ್ತಿ ಒಂದು ಬಂದು ಹೋದರೆ ನೋಡಿ, ಗಾಂಧಿ ಯುಗದಲ್ಲೆಲ್ಲ ಒಂದು ಗಾಂಧಿತ್ವ ಎಲ್ಲರ ಮೇಲೆ ಪ್ರಭಾವ ಮಾಡಿದ ಹಾಗೆ ಮಹಾರಾಷ್ಟ್ರದಲ್ಲಿ ಸಾವರ್ಕರ್, ಅಂಬೇಡ್ಕರ್, ಅಲ್ಲಿ ಹೋದರೆ ನಿಮ್ಗೆ ಗೊತ್ತಾಗ್ತದೆ. ಅಂತಹ ಒಂದು ಪ್ರೆಸೆನ್ಸಿನಲ್ಲಿ ಅವರು ಬೆಳೆದವರು, ಅವರು ಸ್ವತಃ ಆ ದಾರಿಯಲ್ಲಿ ಮುನ್ನಡೆದವರು. ಅವರಿಗೆ ನಾನು ಸದ್ಗತಿಯನ್ನು ಪ್ರಾರ್ಥಿಸ್ತೇನೆ. ನಮ್ಮಲ್ಲಿ ಚಿರಶಾಂತಿ ಅಂತ ಹೇಳೋದು ಪದ್ಧತಿಯಾಗಿದೆ, ನಿಜವಾಗಿ ಅದು ಪಾಶ್ಚಾತ್ಯ ಪದ್ಧತಿ. ಅದು ಚಿರಶಾಂತಿ, ಸದ್ಗತಿಯೇ ಸರಿ, ಸದ್ಗತಿ ಮತ್ತು ಮೋಕ್ಷ ಅದನ್ನು ಅಪೇಕ್ಷಿಸ್ತೇನೆ. ಅವರ ಚೈತನ್ಯ ಸದಾ ನಮ್ಮೊಂದಿಗೆ ಇರಲಿ ಅಂತ ಹಾರೈಸ್ತೇನೆ. ವಿಶುದ್ಧ ಜ್ಞಾನದೇಹಾಯ ತ್ರಿವೇದಿ ದಿವ್ಯ ಚಕ್ಷುಷಿ ಶ್ರೇಯ ಪ್ರಾಪ್ತಿ ನಿಮಿತ್ತಾಯ ನಮಃ ಸೋಮಾರ್ಧಧಾರಣ.
ಕೇವಲ ಒಂದು ಪತ್ರಿಕಾವರಿಗೋಸ್ಕರ ಒಂದು ಛಾಯಾಚಿತ್ರಕ್ಕೋಸ್ಕರ ಎಲ್ಲರೂ ಸಹಕರಿಸಬೇಕು. ದಯವಿಟ್ಟು.